ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಪಂಚಾಂಗ ಶ್ರವಣ. ಈ ಸಂವತ್ಸರದ ಹೆಸರು ಕ್ರೋಧಿನಾಮ ಸಂವತ್ಸರ. ಸಂವತ್ಸರದ ಪಂಚಾಂಗ ಶ್ರವಣ ಮಾಡೋದ್ರಿಂದ ಏನು ಅದರಿಂದ ಫಲ ಸಿಗತ್ತೆ ಅಂತಂದ್ರೆ, ಶಾಸ್ತ್ರದಲ್ಲಿ ಹೇಳುತ್ತೆ, ತಿಥೇಶ್ಚ ಶ್ರೇಯಮಾಪ್ನೋತಿ. ತಿಥಿ, ಪಾಡ್ಯಾಬಿದಿಗೆ ತದಿಗೆ ಚೌತಿ ಈ ಥರ ತಿಥಿಗಳ ವಿಚಾರವನ್ನು ತಿಳಿದುಕೊಳ್ಳೋದ್ರಿಂದ ತಿಥೇಶ್ಚ ಶ್ರೇಯಮಾಪ್ನೋತಿ. ವಾರಾತ್ ಆಯುಷ್ಯವರ್ಧನಂ, ವಾರಗಳ ಹೆಸರುಗಳನ್ನು ತಿಳ್ಕೊಳ್ಳೋದ್ರಿಂದ ಆಯುಷ್ಯ ವೃದ್ಧಿ ಆಗತ್ತಂತೆ. ನಕ್ಷತ್ರಾತ್ ಹರತೆ ಪಾಪಂ, ನಕ್ಷತ್ರಗಳನ್ನು ತಿಳಿದುಕೊಂಡು ಅದನ್ನ ಪ್ರಾರ್ಥನೆ ಮಾಡೋದ್ರಿಂದ ಹರತೆ ಪಾಪಂ, ನಾವು ಮಾಡಿರ್ತಕ್ಕಂತಹ ಪಾಪಗಳು ಪರಿಹಾರವಾಗತ್ತಂತೆ. ಯೋಗ ದ್ರೋಗ ನಿವಾರಣಂ, ಇಪ್ಪತ್ತೇಳು ಯೋಗಗಳನ್ನು ನಾವು ನೆನೆದುಕೊಳ್ಳೋದ್ರಿಂದ ರೋಗನಾಶವಾಗತ್ತೆ. ಯೋಗ ದ್ರೋಗ ನಿವಾರಣಂ. ಕರ್ಣಾತ್ ಕಾರ್ಯಸಿದ್ಧಿಂಚ, ಈ ಕರ್ಣಗಳನ್ನು ನಾವು ನೆಳ್ಕೊ ನೆನೆದುಕೊಳ್ಳೋದ್ರಿಂದ ನಮ್ಮ ಕಾರ್ಯಸಿದ್ಧಿಯಾಗತ್ತೆ. ಅಂಥ ಪಂಚಾಂಗ ಶ್ರವಣವನ್ನು ನಾವು ಮಾಡೋದ್ರಿಂದ ನಮ್ಮ ಎಲ್ಲ ಕಷ್ಟಗಳು ಪರಿಹಾರವಾಗತ್ತೆ ಅಂತ ಹೇಳಿಬಿಟ್ಟು ಶಾಸ್ತ್ರದಲ್ಲಿ ಹೇಳುತ್ತೆ. ಪಂಚಾಂಗ ಎಂಬತಕ್ಕಂಥದ್ದು ತಿಥಿವಾರ ನಕ್ಷತ್ರ ಯೋಗ ಕರಣಗಳಿಂದ ಸೇರಿರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ನಮ್ಮ ದಿನನಿತ್ಯದಲ್ಲಿ ಬೇಕಾಗಿರ್ತಕ್ಕಂಥದ್ದು. ಒಂದು ಶುಭ ಕಾರ್ಯ ಮಾಡಬೇಕು ಅಂತಂದ್ರೆ ಯಾವ ತಿಥಿ ಚೆನ್ನಾಗಿದೆ, ಯಾವ ನಕ್ಷತ್ರ ಚೆನ್ನಾಗಿದೆ, ಯಾವ ವಾರ ಚೆನ್ನಾಗಿದೆ ಅಂತ ಮೊದಲು ನಾವು ನೋಡ್ಕೊಳ್ತೀವಿ. ಒಂದು ಪ್ರಯಾಣ ಮಾಡಬೇಕು ಅಥವಾ ಒಂದು ಗೃಹ ಪ್ರವೇಶ ಮಾಡಬೇಕು, ನಮಗೆಲ್ಲದಕ್ಕೂ ಒಂದು ಒಳ್ಳೆಯ ಸಾಧನ ಅಂತಂದ್ರೆ ಪಂಚಾಂಗ. ಹಾಗಾಗಿ ಇವತ್ತಿನ ಕ್ರೋಧಿನಾಮ ಸಂವತ್ಸರದ ಪಂಚಾಂಗ ಶ್ರವಣವನ್ನು ಮಾಡಬೇಕು. ಇವತ್ತು ಯುಗಾದಿ. ಏನು ಯುಗಾದಿ ಅಂತಂದ್ರೆ ಯುಗಗಳ ಆದಿ ಯುಗಾದಿ. ಕೃತ, ತ್ರೇತ, ದ್ವಾಪರ, ಕಲಿಯುಗಾದಿಗಳ ಯುಗದ ಆದಿಯನ್ನ ಯುಗಾದಿ ಅಂತ ಕರಿತೀವಿ. ಇದನ್ನು ಉಗಾದಿ ಅಂತಲೂ ಕರಿತೀವಿ. ಉಗಾ ಅಂದ್ರೆ ನಕ್ಷತ್ರ, ಆದಿ ಅಂದ್ರೆ ಪ್ರಾರಂಭ. ನಕ್ಷತ್ರದ ಪ್ರಾರಂಭವನ್ನು ಕೂಡ ಉಗಾದಿ ಅಂತ ಕರಿತೀವಿ. ಈ ಯುಗಾದಿಯ ವಿಶೇಷವೇನು ಅಂತಂದ್ರೆ, ಶ್ರೀರಾಮಚಂದ್ರ ರಾವಣಾಸುರನನ್ನು ಸಂಹಾರ ಮಾಡಿ ಅಯೋಧ್ಯೆಯಲ್ಲಿ ಬಂದು ಪಟ್ಟಾಭಿಷೇಕವನ್ನು ಮಾಡಿಕೊಂಡಂತಹ ದಿನ ಈ ಯುಗಾದಿ. ಅಷ್ಟೇ ಅಲ್ಲದೆ ಸೋಮಕಾಸುರನೆಂಬ ರಾಕ್ಷಸ ನಮ್ಮ ವೇದಗಳನ್ನೆಲ್ಲ ಕದ್ದುಬಿಟ್ಟು ಸಮುದ್ರದಲ್ಲಿ ಅಡಕೊಂಡಿರುವಾಗ ಆ ವೇದಗಳನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಮಹಾವಿಷ್ಣು ಮತ್ಸ್ಯಾವತಾರವನ್ನು ಎತ್ತಿ ಆ ಒಳಗಡೆ ಸಮುದ್ರದಲ್ಲಿ ಸೇರಿರ್ತಕ್ಕಂತಹ ಸೋಮಕಾಸುರನನ್ನು ಸಂಹಾರ ಮಾಡಿ ನಮ್ಮ ವೇದಗಳನ್ನು ಮತ್ತೆ ತಂದು ನಮಗೆ ಕೊಟ್ಟಂತಹ ದಿನ ಈ ಯುಗಾದಿ.
ಅಷ್ಟೇ ಅಲ್ಲದೆ ವಿಶೇಷವಾಗಿ ಬ್ರಹ್ಮದೇವನು ಸೃಷ್ಟಿಯನ್ನ ಪ್ರಾರಂಭ ಮಾಡಿರ್ತಕ್ಕಂಥ ದಿನ ಈ ಯುಗಾದಿ. ಇಷ್ಟು ವಿಶೇಷಗಳನ್ನು ಹೊಂದಿರತಕ್ಕಂಥ ಯುಗಾದಿ ಸನಾತನ ಕಾಲದಿಂದಲೂ, ಆದಿಕಾಲದಿಂದಲೂ ಸನಾತನ ಧರ್ಮ ಇದನ್ನು ಆಚರಿಸಿಕೊಂಡು ಬರ್ತಾ ಇದೆ. ಇದನ್ನು ಹೇಗೆ ಆಚರಿಸಬೇಕು ಎಂಬತಕ್ಕಂಥ ವಿಚಾರವನ್ನ ಶಾಸ್ತ್ರದಲ್ಲಿ ಹೇಳುತ್ತೆ. ಸೂರ್ಯೋದಯಾತ್ ಪೂರ್ವ ಅಭ್ಯಂಜನ ಸ್ನಾನ ಅಂದ್ರೆ ತಲೆಗೆ ಎಣ್ಣೆ ಇಟ್ಕೊಂಡು ಕುಂಕುಮ ಇಟ್ಕೊಂಡು ತಲೆಗೆ ಸ್ನಾನ ಮಾಡಿ ಅಭ್ಯಂಜನ ಸ್ನಾನವನ್ನು ಮಾಡಿ ಗುರಿ ಹಿರಿಯರಿಗೆ ವಂದಿಸಿ ಗೋಪೂಜೆಯನ್ನು ಮಾಡಿ ಹೊಸಲಿಗೆ ಪೂಜೆಯನ್ನು ಮಾಡಿ ಅದಾದ ನಂತರ ಗ್ರಾಮದಲ್ಲಿರ್ತಕ್ಕಂತಹ ದೇವರ ದರ್ಶನವನ್ನು ಮಾಡಿ ಬೇವು ಬೆಲ್ಲವನ್ನು ನೈವೇದ್ಯ ಮಾಡಿ ಆ ಬೇವು ಬೆಲ್ಲವನ್ನು ನಾವು ಪ್ರಸಾದದ ರೂಪವಾಗಿ ತೆಗೆದುಕೊಳ್ಳಬೇಕು. ಯಾಕೆ ಬೇವು ಬೆಲ್ಲವನ್ನು ತಿನ್ನಬೇಕು ಅಂತಂದರೆ ಕಷ್ಟ ಸುಖಗಳು ಎರಡನ್ನೂ ಕೂಡ ಸಮನ್ವಯವಾಗಿ ನೋಡಬೇಕು ಎಂಬತಕ್ಕಂಥ ಕಾರಣದಿಂದ ಬೇವು ಬೆಲ್ಲಗಳನ್ನು ನಾವು ತಿಂತೀವಿ. ಅಂಥ ಬೇ ಶತಾಯುರ್ ವಜ್ರದೇಹಾಯ, ಆ ಬೇವು ಬೆಲ್ಲವನ್ನು ತಿಂದರೆ ಶತಾಯು ನೂರು ವರ್ಷ ನಾವು ಬದುಕ್ತೀವಿ. ಹೇಗೆ ಬದುಕ್ತೀವಿ? ವಜ್ರದೇಹಾಯ, ನಮ್ಮ ಶರೀರ ಗಟ್ಟಿಮುಟ್ಟಾಗಿರುತ್ತೆ. ಸರ್ವ ಸಂಪತ್ಕರಾಯ ಚ, ಎಲ್ಲ ರೀತಿಯಾಗಿರ್ತಕ್ಕಂಥ ಸಂಪತ್ತನ್ನು ಕೊಡುತ್ತೆ. ಸರ್ವಾರಿಷ್ಟ ವಿನಾಶಾಯ, ಎಲ್ಲ ಅರಿಷ್ಟಗಳನ್ನು ಪರಿಹಾರ ಮಾಡಿ ನಿಮ್ ಮಾಡ್ತಕ್ಕಂಥ ನಿಂಬಕಂ ದಳಭಕ್ಷಣಂ. ನಿಂಬಕ ಅಂತಂದರೆ ಸಂಸ್ಕೃತದಲ್ಲಿ ಬೇವಿನ ಎಲೆ, ಬೇವಿನ ಎಲೆ ಮತ್ತು ಬೆಲ್ಲವನ್ನು ತಿಂದರೆ ಇಷ್ಟೆಲ್ಲ ಶತಾಯುರ್ ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ ಅಂತ ಹೇಳುತ್ತೆ. ಹಾಗಾಗಿ ಬೇವು ಬೆಲ್ಲವನ್ನು ತಿಂದು ಗುರಿ ಹಿರಿಯರ ಆಶೀರ್ವಾದವನ್ನು ಪಡೆಯತಕ್ಕಂಥ ಒಂದು ಕ್ರಮ ನಮ್ಮಲ್ಲಿ ಹಿಂದಿನಿಂದಲೂ ನಡ್ಕೊಂಡು ಬಂದಿದೆ. ಹಾಗೂ ಸಾಯಂಕಾಲ ಗ್ರಾಮಸ್ಥರೆಲ್ಲ ಒಂದು ಕಡೆ ಸೇರಿ ಪಂಚಾಂಗ ಶ್ರವಣವನ್ನು ಮಾಡ್ತಕ್ಕಂಥದ್ದು ರೂಢಿಯಲ್ಲಿ ಬಂದಿದೆ. ನಮ್ಮ ರಾಯಲ್ಪಾಡು ಗ್ರಾಮದಲ್ಲಿ ಬಹಳಷ್ಟು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮ ಹೀಗೆ ನಡ್ಕೊಂಡು ಬರ್ತಾ ಇದೆ. ಸಾಂಪ್ರದಾಯವಾಗಿ ಎಲ್ಲ ಜನರು ಭಕ್ತಾದಿಗಳು ಕೂಡ ಇವತ್ತು ಇಲ್ಲಿ ಸೇರಿದ್ದಾರೆ. ಎಲ್ಲರಿಗೂ ಕೂಡ ಇವತ್ತು ಒಂದು ಪಂಚಾಂಗದ ವಿಶೇಷವನ್ನು ಹೇಳ್ತಾ ಈ ಈ ವರ್ಷದ ರಾಜ ಯಾರು, ಮಂತ್ರಿ ಯಾರು, ಸೇನಾಧಿಪತಿ ಯಾರು, ಅರ್ಘಾಧಿಪತಿ ಯಾರು ಅಂತಕ್ಕಂಥ ವಿಚಾರಗಳನ್ನು ತಿಳಿಸಿ ಆಯಾ ಕಂದಾಯ ಫಲಗಳನ್ನು ಕೂಡ ಈಗ ನಾವು ತಿಳ್ಕೊಳ್ಳೋಣ. ಈ ಸಂವತ್ಸರ ಈ ಸಂವತ್ಸರಕ್ಕೆ ರಾಜ ಕುಜ, ಮಂತ್ರಿ ಶನಿ, ಸೇನಾಧಿಪತಿ ಶನಿ, ಸಸ್ಯಾಧಿಪತಿ ಕುಜ, ಧಾನ್ಯಾಧಿಪತಿ ಚಂದ್ರ, ಅರ್ಘಾಧಿಪತಿ ಶನಿ, ಮೇಘಾಧಿಪತಿ ಶನಿ, ರಸಾಧಿಪತಿ ಗುರು, ನೀರಸಾಧಿಪತಿ ಕುಜ, ಪಶುನಾಯಕ ಯಮ. ಹೀಗಿರೋದ್ರಿಂದ ನಮ್ಮ ಈ ಕ್ರೋಧಿನಾಮ ಸಂವತ್ಸರ ಹೇಗಿದೆ ಅಂತಂದ್ರೆ, ರಾಜನೂ ಸರಿ ಇಲ್ಲ, ಕೆಟ್ಟವನು, ಮಂತ್ರಿನೂ ಕೆಟ್ಟವನು. ಮಂತ್ರಿ ಆದರೂ ಇದು ಬೇಡಪ್ಪ, ಇದು ಒಳ್ಳೆ ಕೆಲಸ ಇಲ್ಲ, ಇದು ಒಳ್ಳೇದು ಮಾಡಬೇಕು, ಹಿಂಗೆ ಮಾಡಬಾರ್ದು ಅಂತ ಹೇಳಿ ಹೇಳೋದಿದ್ದಿದ್ರೆ ಒಂದಲ್ಲ ಒಂದಾದರೂ ಮನ್ ಒಳ್ಳೇದಾಗಿರೋದು. ಈಗ ರಾಜ ಎಷ್ಟು ಯೋಚನೆ ಮಾಡ್ತಾನೋ ಅದು ಇದಕ್ಕೆ ಇದು ಇನ್ನೂ ಸೇರಿಸ್ಬಿಟ್ಟು ಇವನು ಹೇಳ್ಕೊಡೋವಂಥ ಪರಿಸ್ಥಿತಿ. ಶನಿ ಕುಜರಿಬ್ಬರು ಕೂಡ ಪರಸ್ಪರವಾಗಿ ಶತ್ರುಗಳು. ಇವನ್ ಕೆಟ್ಟೋಗ್ಲಿ ಅಂತ ಅವನು, ಅವ್ನು ಕೆಟ್ಟೋಗ್ಲಿ ಅಂತ ಇವನು. ನಮಗೆ ಇವರಿಬ್ರು ಕೆಟ್ಟೋಗೋದಿರ್ಲಿ, ನಾವು ಕೆಟ್ಟೋಗ್ತೀವಿ ಇವರಿಂದ ಸರಿ. ಹಾಗಾಗಿ ಈ ಕುಜ ರಾಜನಾಗಿರೋ ಕಾರಣದಿಂದ ಅವನು ಅಗ್ನಿಗ್ರಹ.
ಗಾಳಿಯಿಂದ ಕೂಡಿರ್ತಕ್ಕಂಥ ಬೆಂಕಿ, ಮಳೆ ಅಲ್ಲ, ಬೆಂಕಿಯ ಅನಾಹುತಗಳು, ಜ್ವಾಲಾಮುಖಿ, ಸಾಂಕ್ರಾಮಿಕ ರೋಗಗಳು, ಅನಂತರ ಭೂಕಂಪ, ಅಪಘಾತಗಳು, ಪರಸ್ಪರ ರಾಜರಲ್ಲಿ ವೈರತ್ವ ಇರ್ತಕ್ಕಂಥದ್ದು ಕುಜ ರಾಜನಾಗಿರ್ತಕ್ಕಂಥ ಫಲ. ಮಂತ್ರಿಯಾಗಿರ್ತಕ್ಕಂಥ ಶನಿ ಅವನು ವಾತಗ್ರಹ ಆದ್ದರಿಂದ ಸಣ್ಣ ಸಣ್ಣ ವಿಚಾರಗಳಿಗೂ ಕೂಡ ಪರಸ್ಪರ ವೈರತ್ವ ಬರ್ತಕ್ಕಂಥದ್ದು, ಪ್ರಜೆಗಳಿಗೆ ಪೀಡೆಯನ್ನುಂಟು ಮಾಡ್ತಕ್ಕಂಥದ್ದು ಆಗತ್ತೆ. ಆದರೆ ಕಪ್ಪು ಧಾನ್ಯಗಳು, ರಾಗಿ, ಎಳ್ಳು, ಆಮೇಲೆ ಸಾಸಿವೆ ಇಂಥ ಧಾನ್ಯಗಳು ಬೆಳೆಯುತ್ತೆ. ಕಪ್ಪು ಭೂಮಿಯಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಬೆಳೆಗಳು ಬೆಳೆಯುತ್ತೆ. ಸೇನಾಧಿಪತಿ ಒಮ್ಮ ಸೇನಾಧಿಪತಿ ಆಗಿರೋ, ಆಮೇಲೆ ಸಸ್ಯಾಧಿಪತಿ ಆಗಿರ್ತಕ್ಕಂಥವನು ಕುಜ. ಕುಜ ಮತ್ತೆ ಸಸ್ಯಾಧಿಪತಿ ಆಗಿರೋದ್ರಿಂದ ಆ ಬೆಳೆಗಳಿಗೆ ಒಂದು ಸ್ವಲ್ಪ ವೈರಸ್ ತೊಂದರೆಗಳು ಈಗ ನಾವೆಲ್ಲ ಅನುಭವಿಸ್ತಾ ಇದ್ದೀವಿ, ಎಲ್ಲ ಬೆಳೆಗಳ ಮೇಲೂ ವೈರಸ್ಸು, ಇದನ್ನು ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು ಇವಾಗ ಈ ಸಸ್ಯಾಧಿಪತಿ ಕುಜ ಆಗಿರೋದ್ರಿಂದ. ಮತ್ತೆ ಧಾನ್ಯಾಧಿಪತಿ ಆಗಿರ್ತಕ್ಕಂಥ ಚಂದ್ರ ಒಂದು ಸ್ವಲ್ಪ ಮಟ್ಟಿಗೆ ಚೆನ್ನಾಗಿರೋದ್ರಿಂದ ಅಲ್ಲಲ್ಲಿ ಒಂದು ಸ್ವಲ್ಪ ಧಾರ್ಮಿಕವಾಗಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಮಳೆ ಬಿದ್ದು ಏನೋ ಒಂದು ಸ್ವಲ್ಪ ಮಟ್ಟಿಗೆ ಈ ಅಕ್ಕಿ, ಭತ್ತ ಬೆಳೀತಕ್ಕಂಥದ್ದು, ಬಿಳಿ ಧಾನ್ಯಗಳು ಬೆಳೀತಕ್ಕಂಥದ್ದು ಒಂದು ಸ್ವಲ್ಪ ಮಟ್ಟಿಗೆ ನಡೆಯುತ್ತೆ. ಅಲ್ಲಲ್ಪ ಅಲ್ಲಲ್ಲಿ ಒಂದು ಸ್ವಲ್ಪ ಸಸ್ಯ ಸಮೃದ್ಧಿ ಆಗತ್ತೆ ಅಂತ ಹೇಳುತ್ತೆ. ಅರ್ಘಾಧಿಪತಿ ಅರ್ಘಾಧಿಪತಿ ಶನಿ, ಮೇಘಾಧಿಪತಿ ಶನಿ, ಇವರಿಬ್ಬರು ಕೂಡ ವಾತಗ್ರಹಗಳೇ ಆದ್ದರಿಂದ ನೀರು ಇಲ್ಲದೆ ಇರತಕ್ಕಂಥ ಮೇಘಗಳು, ಕಳಾಹೀನವಾಗಿರ್ತಕ್ಕಂಥ ಮೇಘಗಳು ಗಾಳಿಯಲ್ಲಿ ಸಂಚಾರ ಆಗತ್ತೆ ಹೊರತು ಮಳೆ ಬೀಳೋದಿಲ್ಲ. ಅದಾದ ನಂತರ ರಸಾಧಿಪತಿಯಾಗಿರ್ತಕ್ಕಂಥವನು ಗುರು. ರಸಾಧಿಪತಿ ಗುರು ಆಗಿರೋದ್ರಿಂದ ಒಂದು ಸ್ವಲ್ಪ ಧರ್ಮವ ಇರ್ತಕ್ಕಂಥ ಕ್ಷೇತ್ರಗಳಲ್ಲಿ ಸಸ್ಯ ಸಮೃದ್ಧಿ, ಗಿಡಗಳು ಚೆನ್ನಾಗಿ ಫಸಲನ್ನು ಕೊಡ್ತಕ್ಕಂಥದ್ದು, ಆಮೇಲೆ ಒಂದು ಸ್ವಲ್ಪ ಮಟ್ಟಿಗೆ ಕ್ಷೇಮವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ನೀರಸಾಧಿಪತಿ ಕುಜ ಆಗಿರೋದ್ರಿಂದ ಚಂದನ, ಅಗರು, ಕರ್ಪೂರ, ಕಸ್ತೂರಿ, ಹವಳ ಇಂಥದ್ದೆಲ್ಲ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಉತ್ಪ ಉತ್ಪನ್ನಗಳು ಚೆನ್ನಾಗಿರುತ್ತೆ, ಬೆಲೆ ಕಡಿಮೆ ಆಗುತ್ತೆ. ಪಶುನಾಯಕ ಯಮ ಆದ್ದರಿಂದ ಹುಲ್ಲಿಗೆ ಕೊರತೆ, ದನಕರುಗಳಿಗೆ ಮೇವು ಕಷ್ಟ, ಹಾಲಿನ ಉತ್ಪತ್ತಿ ಕಡಿಮೆ, ಹಾಲಿನ ಉತ್ಪನ್ನಗಳ ಬೆಲೆ ಜಾಸ್ತಿ ಆಗತ್ತೆ. ಅದಾದ ಮೇಲೆ ಇದರಿಂದ ಪಶುಗಳಿಗೆ ಪೀಡೆಯನ್ನು ಉಂಟ ಉಂಟು ಮಾಡ್ತಕ್ಕಂಥದ್ದು ಪಶುನಾಯಕ ಯಮ ಆಗಿರ್ತಕ್ಕಂಥ ಒಂದು ವಿಚಾರದಲ್ಲಿ ಆಗ್ತಕ್ಕಂಥ ಫಲ. ಹಾಗಾಗಿ ಈ ನವನಾಯಕರ ಫಲ ಸ್ವಲ್ಪ ಮಟ್ಟಿಗೆ ಮಿಶ್ರ ಫಲವನ್ನ ಕೊಡ್ತಕ್ಕಂಥ ಸ್ಥಿತಿಯನ್ನ ಇಲ್ಲಿ ಹೇಳ್ತಾ ಇದೆ. ಇದಾದ ಮೇಲೆ ಈ ಸಾರಿ ನೀಲ ಎಂಬತಕ್ಕಂಥ ಮೇಘ, ಮೇರು ಪರ್ವತದ ಆಗ್ನೇಯ ಭಾಗದಿಂದ ಈ ನೀಲಮೇಘ ನೀಲಮೇಘಗಳು ಮಾಲಾರೂಪದಲ್ಲಿ ಬಂದು ಅಲ್ಲಲ್ಲಿ ಸ್ವಲ್ಪ ಮಳೆ ಬೀಳೋ ಕಡೆ ಒಂದು ಸ್ವಲ್ಪ ಬೀಳತ್ತೆ, ಇಲ್ಲದೆ ಇರೋ ಕಡೆ ಇಲ್ಲ. ಇಪ್ಪತ್ತು ಭಾಗದಷ್ಟು ಮಳೆ ಇದೆ. ಆ ಇಪ್ಪತ್ತು ಭಾಗದಲ್ಲಿ ಮಳೆ ಹತ್ತು ಭಾಗ ಸಮುದ್ರದಲ್ಲಿ ಬೀಳುತ್ತೆ, ಆರು ಭಾಗ ಪರ್ವತಗಳಲ್ಲಿ ಬೀಳುತ್ತೆ, ನಾಲ್ಕು ಭಾಗ ಮಾತ್ರ ಭೂಮಿ ಮೇಲೆ ಬೀಳುತ್ತೆ.
ಹಾಗಾಗಿ ಒಂದು ಸ್ವಲ್ಪ ಆ ಮೇಘಗಳ ಗಾಳಿಯಿಂದ ಸೇರಿರ್ತಕ್ಕಂಥ ಮೇಘಗಳಾದ್ದರಿಂದ ಕಳಾಹೀನವಾಗಿ ತೇಜೋಹೀನವಾಗಿರ್ತಕ್ಕಂಥ ಮೇಘಗಳು ಸ್ವಲ್ಪ ಮಳೆಯಲ್ಲೂ ಕೂಡ ಅಲ್ಲಲ್ಲಿ ಗಾಳಿಯಿಂದ ತುಂಬಿದ ಖಂಡವೃಷ್ಟಿ ಆಗತ್ತೆ ಅಂತ ಹೇಳುತ್ತೆ. ಇಂಥ ಮಳೆ ಇಲ್ಲದೆ ಇರತಕ್ಕಂಥ ಸಂದರ್ಭಗಳಲ್ಲಿ ನಮ್ಮ ಗ್ರಾಮಗಳಲ್ಲಿ ಮೊದಲಿಂದ ಬಂದಿರತಕ್ಕಂಥದ್ದು ಪರ್ಜನ್ಯ ಜಪ, ರುದ್ರಹೋಮ, ರುದ್ರಪಾರಾಯಣ, ವಿರಾಟ ಪರ್ವ, ಹರಿಕತೆ ಕೇಳ್ತಕ್ಕಂಥದ್ದು, ಇಂಥದ್ದನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ಬಂದಿರತಕ್ಕಂಥ ಆಪತ್ತು ಪರಿಹಾರ ಆಗಿ ಸ್ವಲ್ಪ ಮಟ್ಟಿಗೆ ದನಕರುಗಳಿಗಾದರೂ ನೀರು ಬರೋದಕ್ಕೆ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭ ಬರುತ್ತೆ ಅಂತ ಹೇಳ್ಬಿಟ್ಟು ಶಾಸ್ತ್ರದಲ್ಲಿ ಹೇಳಿದೆ. ಈಗ ನಮ್ಮ ಮಾಮೂಲಿ ಪದ್ಧತಿಯಂತೆ ನಾವು ಪ್ರತಿ ವರ್ಷ ನಮ್ಮ ಚಂದ್ರಮೌಳೇಶ್ವರನಿಗೆ ಆದಾಯ ವ್ಯಯಗಳು, ಗಂಗಮ್ಮ ದೇವಿಗೆ ಆದಾಯ ವ್ಯಯಗಳು, ಅದಾದ ನಂತರ ನಮ್ಮ ಗ್ರಾಮಸ್ಥರಲ್ಲಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪ್ರಜಾವರ್ಗದ ಹೆಸರುಗಳಿಗೆ ತಕ್ಕಂತೆ ಆದಾಯ ವ್ಯಯಗಳನ್ನು ತಿಳಿದುಕೊಳ್ಳೋಣ. ಇದಾದ ಮೇಲೆ ನಾವು ಒಂದು ಸ್ವಲ್ಪ ಮಟ್ಟಿಗೆ ಈ ತಿಂಗ ಜೂನ್ ಇಪ್ಪತ್ತ ಎರಡನೇ ತಾರೀಕು ಸೂರ್ಯ ಆರ್ದ್ರ ನಕ್ಷತ್ರ ಪ್ರವೇಶ ಮಾಡೋದು ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಬೆಳೆ ಬರೋದಕ್ಕೆ, ಮಳೆ ಬರೋದಕ್ಕೆ ಒಂದು ಸ್ವಲ್ಪ ಮಟ್ಟಿಗೆ ತೊಂದರೆ. ಇಪ್ಪತ್ತೆರಡು ಆರು ಇಪ್ಪತ್ತ ನಾಲ್ಕು ಈ ಮೂರು ದಿನ ಸ್ವಲ್ಪ ನಾವು ಮಾಡ್ತಕ್ಕಂಥ ಬೆಳೆಗಳನ್ನು ಮೂರು ದಿನ ಏನು ಮಾಡೋದು, ನಾಟಿ ಮಾಡೋದು, ಬಿತ್ತನೆ ಮಾಡೋದು ಮಾಡಬಾರ್ದು ಅಂತ ಹೇಳುತ್ತೆ. ಯಾಕೆಂತಂದರೆ ಆ ಒಂದು ಮೂರು ದಿನಗಳ ಕಾಲದಲ್ಲಿ ಭೂಮಿಗೆ ಒಂದು ಸ್ವಲ್ಪ ದೋಷ ಇರೋದ್ರಿಂದ ಇಪ್ಪತ್ತೆರಡನೇ ತಾರೀಕಿನಿಂದ ಮೂರು ದಿನಗಳು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಈ ಮೂರು ದಿನ ಯಾವುದೇ ರೀತಿ ಬೆಳೆಗಳನ್ನು ನಾಟಿ ಮಾಡ್ತಕ್ಕಂಥದ್ದು, ಬಿತ್ತನೆ ಮಾಡ್ತಕ್ಕಂಥದ್ದು ಮಾಡಬಾರ್ದು ಅಂತ ಹೇಳುತ್ತೆ. ಈಗ ನಾವು ಹೆಸರು ಬಲೆಗಳಿಗೆ ನಾವು ಇಲ್ಲಿ ಪ್ರತಿ ವರ್ಷ ನಾವು ನೋಡೋಂಗೆ ಆದಾಯಗಳನ್ನು ನೋಡೋಣ. ಚಂದ್ರವಾದಿ ದ್ವಾದಶ ರಾಶಿಗಳ ಫಲಾಫಲಗಳನ್ನು ತಿಳಿದುಕೊಳ್ಳೋಣ. ಮೇಷರಾಶಿಯಲ್ಲಿ ಗುರು ಸಂಚಾರ. ಮೇಷರಾಶಿಯಿಂದ ಆರನೇ ಮನೆಯಲ್ಲಿ ಕೇತು, ಹನ್ನೊಂದನೇ ಮನೆಯಲ್ಲಿ ಶನಿ ಕುಜರು, ಹನ್ನೆರಡರಲ್ಲಿ ಚಂದ್ರ, ಶುಕ್ರ, ರಾಹು, ಬುಧ. ಜನ್ಮದಲ್ಲಿ ಗುರು ಇರೋದ್ರಿಂದ ಮೇಷರಾಶಿಗೆ ಗುರುಬಲ ಇಲ್ಲ ಈ ವರ್ಷದ ಆದಿಯಲ್ಲಿ. ಮೇ ಎರಡರ ನಂತರ ಗುರುಬಲ ಇರುತ್ತೆ. ಗುರುರದ್ರಿದ್ವಿ ನವಪಂಚಮ ಶುಭದಃ, ವಿವಾಹಾದಿ ಕಾರ್ಯಗಳನ್ನು ಮಾಡೋದಕ್ಕೆ, ಕೃಷಿಯಲ್ಲಿ ಬಂಡವಾಳವನ್ನು ಹೂಡಿಕೆ ಮಾಡೋದಕ್ಕೆ, ವ್ಯಾಪಾರದಲ್ಲಿ ಕೂಡ ಒಳ್ಳೆಯದನ್ನು ನಿರೀಕ್ಷೆ ಮಾಡಬಹುದಾಗಿದೆ. ಹನ್ನೊಂದರಲ್ಲಿ ಶನಿ ಇರೋದ್ರಿಂದ ಮೇ ಎರಡರ ನಂತರ ಆಯುಷ್ಯಂ ಜೀವನೋಪಾಯಂ ಮರಣಂಚ ಶನೈಶ್ಚರ, ಆಯುಸ್ಸನ್ನ, ಜೀವನೋಪಾಯವನ್ನು, ಉದ್ಯೋಗವನ್ನು ಕೊಡ್ತಕ್ಕಂಥ ಶನಿ ಲಾಭದಲ್ಲಿರೋದ್ರಿಂದ ಲಾಭಸ್ಥಾನೇ ಅರ್ಥಲಾಭ. ನೀವು ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರಗಳಲ್ಲಿ, ಪಾಲುದಾರಿಕೆ ವ್ಯಾಪಾರಗಳಲ್ಲಿ ಕೂಡ ಬಹಳಷ್ಟು ಒಳ್ಳೆಯದಾಗತ್ತೆ. ಮೇಷರಾಶಿಯವರು ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೆ ಒಂದು ಸ್ವಲ್ಪ ದತ್ತಾತ್ರೇಯರ ಪ್ರಾರ್ಥನೆ ಮಾಡಿದ್ರೆ ಅಥವಾ ದತ್ತಾತ್ರೇಯರ ಪೂಜೆ ಮಾಡೋದ್ರಿಂದ ಬಹಳಷ್ಟು ಶುಭವನ್ನುಂಟಾಗತ್ತೆ ಅಂತ ಹೇಳುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಗೆ ವರ್ಷದ ಆದಿಯಲ್ಲಿ ಗುರು ಹನ್ನೆರಡರಲ್ಲಿರೋದ್ರಿಂದ ವೃಷಭ ರಾಶಿಯ ಹನ್ನೆರಡನೇ ಮನೆ ಗುರು ಗುರುಬಲ ಇಲ್ಲದೆ ಇರತಕ್ಕಂಥ ರಾಶಿ. ಹಾಗಾಗಿ ವೃಷಭ ರಾಶಿಯವರಿಗೆ ಯಾವುದೇ ಕಾರಣಕ್ಕೂ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ವಿದೇಶ ಪ್ರಯಾಣ ಆಗಬಹುದು, ಅಥವಾ ವ್ಯಾಪಾರದಲ್ಲಾಗಬಹುದು, ಅಥವಾ ಕೃಷಿಯಲ್ಲಾಗಬಹುದು, ಹೂಡಿಕೆ ಅಷ್ಟು ಸಮಂಜಸವಲ್ಲ.
ಅಥವಾ ಯಾವುದಾದ್ರೂ ಉದ್ಯೋಗದಲ್ಲಿದ್ದು ಆ ಉದ್ಯೋಗ ಬಿಟ್ಟು ಬೇರೆ ಉದ್ಯೋಗಕ್ಕೆ ಹೋಗೋಣ ಅಂತಕ್ಕಂಥ ಪ್ರಯತ್ನ ಕೂಡ ಅಷ್ಟು ಸೂಕ್ತವಲ್ಲ ಅಂತ ಹೇಳುತ್ತೆ. ಸಾಧ್ಯವಾದಷ್ಟು ಕೂಡ ಇವರು ಇರ್ತಕ್ಕಂಥ ಉದ್ಯೋಗದಲ್ಲಿ ಸ್ವಲ್ಪ ಮಟ್ಟಿಗೆ ಇದ್ದು ತಾಳ್ಮೆಯಿಂದ ಇದ್ದರೆ ಬರ್ತಕ್ಕಂತಹ ದಿನಗಳಲ್ಲಿ ಒಳ್ಳೆಯದಾಗತ್ತೆ. ಇವರು ಮಹಾಲಕ್ಷ್ಮಿ ಅನುಗ್ರಹಕ್ಕಾಗಿ ಪ್ರಾರ್ಥನೆ ಮಾಡಿದ್ರೆ ಮಾಡ್ತಕ್ಕಂಥ ಕಾರ್ಯ ಕಾರ್ಯಗಳಲ್ಲಿ ಜಯವನ್ನು ನಿರೀಕ್ಷೆ ಮಾಡಬಹುದು. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಗೆ ವರ್ಷದ ಆದಿಯಲ್ಲಿ ಗುರು ಲಾಭದಲ್ಲಿರೋದ್ರಿಂದ ಲಾಭಸ್ಥಾನೇ ಅರ್ಥಲಾಭ, ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು, ವಿವಾಹಾದಿ ಕಾರ್ಯಗಳಲ್ಲಿ ಮಾಡ್ತಕ್ಕಂಥ ಪ್ರಯತ್ನಗಳು ಒಳ್ಳೆಯದಾಗತ್ತೆ. ಆದರೆ ಯಾವುದೇ ಕಾರಣಕ್ಕೂ ನಂಬಿಕೆಯ ಮೇಲೆ ಯಾರಿಗಾದರೂ ಹಣ ಕೊಡೋದು, ಕೊಡಿಸೋದು, ಆರ್ಥಿಕವಾದಂತಹ ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರ ವಹಿಸಬೇಕು, ಹಿತಶತ್ರುಗಳಿಂದ ದೂರ ಇರಬೇಕು ಅಂತ ಹೇಳ್ಬಿಟ್ಟು ಶಾಸ್ತ್ರೋಕ್ತವಾಗಿ ಶಾಸ್ತ್ರದಲ್ಲಿ ಹೇಳ್ತಾ ಇದೆ. ಇವರು ಯಾವುದೇ ಕಾರಣಕ್ಕೂ ಯಾ ಯಾವ ವಿಚಾರದಲ್ಲೂ ಬಂಡವಾಳ ಹೂಡಿಕೆಯನ್ನು ಮಾಡೋದು ಬೇಡ. ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಮಾಡೋದ್ರಿಂದ ಇವರ ಕಾರ್ಯಗಳಲ್ಲಿ ಅನುಕೂಲ ಆಗತ್ತೆ ಅಂತ ಹೇಳ್ಬೋದು. ಇನ್ನು ಕಟಕ ರಾಶಿ. ಕಟಕ ರಾಶಿಗೆ ಅಧಿಪತಿ ಚಂದ್ರ, ಚಂದ್ರಮ ಮನಸೋ ಜಾತಃ. ಚಂದ್ರ ಆ ಕರ್ಕಾಟಕ ರಾಶಿಗೆ ಚಂದ್ರ ಮನಃಕಾರಕನಾಗಿ ಚಂದ್ರ ಇರೋದ್ರಿಂದ ಈ ಕಟಕ ರಾಶಿಗೆ ಈಗ ಸದ್ಯದ ಗ್ರಹ ಸ್ಥಿತಿಯಲ್ಲಿ ಅಷ್ಟಮ ಶನಿ ನಡೀತಾ ಇದೆ. ಅಷ್ಟಮಂ ಆಯುಷಸ್ಥಾನಂ ಅಷ್ಟಮಾದಷ್ಟಮಂ ತಥಾ ತಯೋರಪಿ ವ್ಯವಸ್ಥಾನಂ ಮಾರಕಸ್ಥಾನ ಉಚ್ಯತೆ. ಎಂಟರಲ್ಲಿ ಶನಿ ಸಂಚಾರ ಮಾಡ್ತಾ ಇರೋದ್ರಿಂದ ವಾಹನ ಸಂಚಾರದಲ್ಲಿ ಎಚ್ಚರ ವಹಿಸಬೇಕು. ಯಾವುದೇ ಕಾರಣಕ್ಕೂ ಹೊಸ ವಾಹನಗಳನ್ನು ತೆಗೆಯೋದಾಗ್ಲಿ ಅಥವಾ ಮಾರೋದಾಗ್ಲಿ ಮಾಡಬಾರ್ದು. ವಿದೇಶ ಪ್ರಯಾಣಕ್ಕೆ ಅಷ್ಟು ಸೂಕ್ತವಲ್ಲ. ಯಾವುದಾದ್ರೂ ವ್ಯಾಪಾರ ವ್ಯವಹಾರಗಳಲ್ಲಿ ಹೂಡಿಕೆ ಮಾಡೋದು ಕೂಡ ಅಷ್ಟು ಸಮಂಜಸವಲ್ಲ. ಆದರೆ ವರ್ಷದ ಪ್ರಾರಂಭದಲ್ಲಿರ್ತಕ್ಕಂಥ ಆ ಗುರು ಸ್ವಲ್ಪ ಮಟ್ಟಿಗೆ ಏಳು ಎಂಟು ಒಂಬತ್ತು ಹತ್ತನೇ ಮನೆಯಲ್ಲಿ ಕರ್ಮಗತೆಯ ಚಹ ನಿಮ್ಮ ಹತ್ತನೇ ಮನೆಯಲ್ಲಿ ಗುರು ಸಂಚಾರ ಮಾಡ್ತಾ ಇರೋದು ಅಷ್ಟು ಸೂಕ್ತವ ಅಷ್ಟು ಅನುಕೂಲವಾದ ಗ್ರಹ ಸ್ಥಿತಿ ಅಲ್ಲ. ಮೇ ಎರಡರ ನಂತರ ಗುರು ಲಾಭಕ್ಕೆ ಬರ್ತಾನೆ. ಲಾಭಸ್ಥಾನೆ ಅರ್ಥ ಲಾಭ, ಲಾಭದಲ್ಲಿ ಒಳ್ಳೆಯ ಮಾಡ್ತಕ್ಕಂಥ ಪ್ರಯತ್ನಗಳಲ್ಲಿ ಅಷ್ಟಮ ಶನಿ ಇದ್ರೂ ಕೂಡ ಸ್ವಲ್ಪ ಮಟ್ಟಿಗೆ ಲಾಭವನ್ನು ನಿರೀಕ್ಷೆ ಮಾಡಬಹುದಾಗಿದೆ. ಇವರು ಸಾಧ್ಯವಾದಷ್ಟು ಅಮ್ಮನವರ ಅಂದರೆ ಅನ್ನಪೂರ್ಣೇಶ್ವರಿ, ಗೌರಿ, ಲಕ್ಷ್ಮಿ, ಲಲಿತಾ ಪರಮೇಶ್ವರಿ ಇಂತಹ ದೇವತೆಗಳ ಪೂಜೆಯನ್ನು ಮಾಡೋದ್ರಿಂದ ಸ್ವಲ್ಪ ಅವರು ಒಳ್ಳೆಯದನ್ನ ನಿರೀಕ್ಷೆ ಮಾಡಬಹುದು. ಸಿಂಹರಾಶಿಗೆ ಸಿಂಹರಾಶಿಗೆ ಏಳನೇ ಮನೆಯಲ್ಲಿ ಶನಿ. ಶರೀರ ಪೀಡ ನಿಧನಂ ಸಪ್ತಮೇಚ, ಅನಾರೋಗ್ಯ ಅಂತ ಮಲಗುವಂಥ ಕಾಯಿಲೆ ಅಲ್ಲ, ಆರೋಗ್ಯವಾಗಿದ್ದೀವಿ ಅಂತ ಹೇಳೋಂಗಿಲ್ಲ, ಆ ಥರದ ಪರಿಸ್ಥಿತಿ ಇದೆ. ಸಿಂಹರಾಶಿಗೆ ಏಳು ಎಂಟು ಒಂಬತ್ತನೇ ಮನೆಯಲ್ಲಿ ಗುರು ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಕಷ್ಟ ಆದರೂ ಕೂಡ ವರ್ಷದ ಆದಿಯಲ್ಲಿ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ. ಮೇ ಎರಡರ ನಂತರ ಸ್ವಲ್ಪ ಹೆಚ್ಚಿನ ಪರಿಶ್ರಮದಿಂದ ಕಾರ್ಯಗಳನ್ನು ಸಾಧನೆ ಮಾಡ್ಕೋಬೇಕಾಗತ್ತೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ನೀವು ನಿಮ್ಮ ಆಭರಣಗಳ ಬಗ್ಗೆ ಎಚ್ಚರ ವಹಿಸೋದು ತುಂಬ ಒಳ್ಳೆಯದು. ಯಾಕೆಂದರೆ ನಿಮಗೆ ಗೊತ್ತಿಲ್ಲದಿರ ಆಭರಣಗಳ ನಷ್ಟ ಆಗತಕ್ಕಂಥ ಒಂದು ಗ್ರಹಸ್ಥಿತಿಯನ್ನು ಹೇಳ್ತಾ ಇದೆ. ನೀವು ಪ್ರತಿ ಸೋಮವಾರ ಈಶ್ವರನ ದೇವಾಲಯಕ್ಕೆ ಹೋಗಿ ಈಶ್ವರನ ದರ್ಶನ ಮಾಡೋದ್ರಿಂದ ನಿಮಗೆ ಬರ್ತಕ್ಕಂಥ ತೊಂದರೆಗಳನ್ನು ಪರಿಹಾರ ಕಾಣಬಹುದು, ತೊಂದರೆಗಳಿಗೆ ಪರಿಹಾರವನ್ನು ಕಾಣಬಹುದು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಬಹಳಷ್ಟು ವರ್ಷಗಳಿಂದ ತೊಂದರೆಗಳು ಇದ್ದರೂ ಕೂಡ ಈಗ ಶನಿ ಆರರಲ್ಲಿದ್ದಾನೆ, ಇದು ಒಳ್ಳೆಯ ಕಾಲ. ಎಂಟನೇ ಮನೆಯಲ್ಲಿ ಗುರು ಸಂಚಾರ ಮಾಡ್ತದ್ರಿಂದ ವರ್ಷದ ಆದಿಯಲ್ಲಿ ಸ್ವಲ್ಪ ಮೇ ಎರಡನೇ ತಾರೀಕಿನ ಗುರು ಅಷ್ಟು ಚೆನ್ನಾಗಿಲ್ಲ. ಮೇ ಎರಡರ ನಂತರ ಗುರು ಒಂಬತ್ತಕ್ಕೆ ಬರ್ತಾನೆ. ಗುರು ರದ್ರಿದ್ವಿ ನವಪಂಚಮ ಶುಭದಃ, ಒಂಬತ್ತನೇ ಮನೆಗೆ ಗುರು ಬರೋದ್ರಿಂದ ಇವರ ಎಲ್ಲ ಕಾರ್ಯಗಳು ಆಸ್ತಿ ಮಾಡ್ತಕ್ಕಂಥ ವಿಚಾರ ಅಥವಾ ಯಾವುದಾದ್ರೂ ಆಸ್ತಿಯನ್ನು ಮಾರ್ತಕ್ಕಂಥ ವಿಚಾರ ಹಾಗೂ ವಿದ್ಯಾಭ್ಯಾಸ, ಪರೀಕ್ಷೆಯಲ್ಲಿ ತೇರ್ಗಡೆ ಆಗ್ತಕ್ಕಂಥ ಇಂಥದ್ದೆಲ್ಲ ಕೂಡ ಒಳ್ಳೆಯದಾಗತ್ತೆ. ಒಳ್ಳೆಯದನ್ನು ಈ ವರ್ಷದಲ್ಲಿ ಸಂಪೂರ್ಣವಾದ ಒಳ್ಳೆಯದ ಸ್ಥಿತಿಯನ್ನು ನಾವು ನಿರೀಕ್ಷೆ ಮಾಡ್ಬೋದು. ಆದರೂ ಕೂಡ ಆಗಾಗ್ಯೂ ಇರ್ತಕ್ಕಂಥ ದಶಾಭುಕ್ತಿಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಬರಬಹುದು. ಆದ್ದರಿಂದ ನೀವು ಸಾಧ್ಯವಾದಷ್ಟು ಮಟ್ಟಿಗೆ ದತ್ತಾತ್ರೇಯರ ಅನುಗ್ರಹಕ್ಕೆ ಪ್ರಾರ್ಥನೆ ಮಾಡಿದ್ರೆ ತುಂಬ ಒಳ್ಳೆಯದು. ಇನ್ನು ತುಲಾರಾಶಿ. ತುಲಾರಾಶಿಗೆ ಈಗ ಸಪ್ತಮದಲ್ಲಿ ಗುರು ಇದ್ದಾನೆ. ಗುರು ಏಳರಲ್ಲಿರೋದ್ರಿಂದ ನಿಮ್ಮ ಬಹಳಷ್ಟು ದಿನದ ಕಾರ್ಯಗಳ ಕಾರ್ಯಕ್ರಮಗಳು ಏನಿದೆ ಅದು ಮೇ ಎರಡರೊಳಗಡೆ ಸಾಧ್ಯವಾದಷ್ಟು ಪ್ರಾರಂಭ ಮಾಡಿಬಿಟ್ರೆ ಮುಂದಿನ ದಿನಗಳಲ್ಲಿ ಗುರುಬಲ ಇಲ್ಲದೇ ಇದ್ರೂ ಕೂಡ ನಿಮ್ಮ ಕಾರ್ಯಗಳನ್ನು ನೀವು ಸಾಧನೆ ಮಾಡಬಹುದು. ಬರ್ತಕ್ಕಂತಹ ದಿನಗಳಲ್ಲಿ ಸ್ವಲ್ಪ ಗುರು ಬಲ ಕಡಿಮೆ ಆಗತ್ತೆ. ಶನಿ ಕೂಡ ಒಳ್ಳೆಯ ಸ್ಥಿತಿಯಲ್ಲಿಲ್ಲ. ಪಂಚಮೇ ಧನಕ್ಷಯ, ಹಣಕಾಸಿನ ವಿಚಾರದಲ್ಲಿ ತೊಂದರೆ, ಸಾಲಗಾರರಿಂದ ಕಿರುಕುಳ ಇಂಥದ್ದನ್ನೆಲ್ಲ ನೀವು ಕಾಣಬೇಕಾಗತ್ತೆ. ಅದಕ್ಕೋಸ್ಕರ ಸಾಧ್ಯವಾದಷ್ಟು ಮಟ್ಟಿಗೆ ನಿಮ್ಮ ಕಾರ್ಯಗಳು ಏನಿದೆ ಅದನ್ನು ಈಗ ಸದ್ಯದ ಮೇ ಎರಡನೇ ತಾರೀಕಿನ ಒಳಗೆ ನೀವು ಪ್ರಾರಂಭ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೆಯದಾಗತ್ತೆ ಅಂತ ಹೇಳುತ್ತೆ. ಈ ತುಲಾರಾಶಿಯವರು ಬಹಳಷ್ಟು ಮಟ್ಟಿಗೆ ವಿಷ್ಣುವಿನ ಅನುಗ್ರಹಕ್ಕೋಸ್ಕರ ಪ್ರಾರ್ಥನೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದು, ವಿಷ್ಣು ಸಹಸ್ರನಾಮವನ್ನು ಕೇಳೋದು, ಇದೆಲ್ಲ ಮಾಡೋದ್ರಿಂದ ನಿಮ್ಮ ದುಷ್ಟಾರಿಷ್ಟಗಳು ಪರಿಹಾರವಾಗಿ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಜಯವನ್ನು ಕಾಣಬಹುದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಮೇ ಎರಡರ ನಂತರ ಗುರು ಏಳಕ್ಕೆ ಬರ್ತಾ ಇದ್ದಾನೆ. ಗುರು ರದ್ರಿದ್ದಿ ನವಪಂಚಮ ಶುಭದಃ ಎಂದು ಮೊದಲೇ ಹೇಳಿದಂಗೆ ಏಳನೇ ಮನೆ ಗುರು ಬರೋದ್ರಿಂದ ಗುರುವಿನ ಅನುಗ್ರಹ ಸಿಗತ್ತೆ, ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯದಾಗತ್ತೆ. ನಿಮಗೆ ನಾಲ್ಕನೇ ಮನೆಯಲ್ಲಿ ಶನಿ ಸಂಚಾರ ಆಗ್ತಾ ಇರೋದ್ರಿಂದ ಸ್ವಲ್ಪ ಹಿತಶತ್ರುಗಳ ಕಾಟ ಇರುತ್ತೆ. ಇದ್ರೂ ಕೂಡ ನೀವು ಜಯ ಗಳಿಸ್ತೀರಾ, ಒಳ್ಳೇದಾಗತ್ತೆ. ವೃಶ್ಚಿಕ ರಾಶಿಯ ಗಣ್ಯರಿಗೆ ಬಹಳಷ್ಟು ಮಟ್ಟಿಗೆ ಒಳ್ಳೆಯ ಒಳ್ಳೆಯ ಕಾಲ ಬರುತ್ತೆ ಅಂತ ಈ ಈಗಿನ ಒಂದು ಪಂಚಾಂಗ ಹೇಳ್ತಾ ಇದೆ. ಆದರೆ ಸಾಧ್ಯವಾದಷ್ಟು ಮಟ್ಟಿಗೆ ನೀವು ಅಮ್ಮನವರ ಅಂದರೆ ಲಲಿತಾ ಪರಮೇಶ್ವರಿಯ ಅನುಗ್ರಹಕ್ಕೆ ಪ್ರಾರ್ಥನೆ ಮಾಡಿ ಲಲಿತಾ ಸಹಸ್ರನಾಮವನ್ನು ಕೇಳೋದು ಅಥವಾ ಲಲಿತಾ ಸಹಸ್ರನಾಮ ಅರ್ಚನೆ ಅಥವಾ ಲಲಿತಾ ಸಹಸ್ರನಾಮ ಹೋಮ ಇಂಥದ್ದನ್ನು ಮಾಡೋದ್ರಿಂದ, ಅಥವಾ ಅವಕಾಶವೇ ಇಲ್ಲ ಅಂತಂದರೆ ಅಮ್ಮನವರ ದೇವಸ್ಥಾನದಲ್ಲಿ ತುಪ್ಪದ ದೀಪವನ್ನು ಹಚ್ಚಿದ್ರೂ ಕೂಡ ನಿಮಗೆ ಬಹಳಷ್ಟು ಒಳ್ಳೆಯದಾಗತ್ತೆ ಅಂತ ಹೇಳ್ಬಿಟ್ಟು ಶಾಸ್ತ್ರೋಕ್ತವಾಗಿದೆ. ಇನ್ನು ಧನುರಾಶಿ. ಧನುರಾಶಿ ಕೂಡ ಒಳ್ಳೆಯ ಕಾಲ ಬಂದಿದೆ. ಬಹಳಷ್ಟು ದಿನಗಳಿಂದ ಕಷ್ಟಪಟ್ಟಿದ್ದೀರಾ. ಈಗ ಧನುರಾಶಿಗೆ ಒಳ್ಳೆಯ ದಿನಗಳು.
ಮೂರನೇ ಮನೆ ಶನಿ, ಧನಹರಣ ಕೃತಂ ವಿತ್ತಲಾಭಂ ತೃತೀಯೇ. ಇಷ್ಟು ದಿನ ಏನೇನು ಸಾಧನೆ ಮಾಡೋಕ್ಕಾಗಲಿಲ್ಲ, ಎಲ್ಲೋ ದುಡ್ಡು ಬರಬೇಕು ಬರಲಿಲ್ಲ, ಯಾರಿಗೋ ದುಡ್ಡು ಕೊಡಬೇಕು ಕೊಡೋಕ್ಕಾಗಲಿಲ್ಲ ಅಂತಕ್ಕಂಥ ಚಿಂತೆಗಳೆಲ್ಲ ಪರಿಹಾರ ಆಗಿ ನಿಮ್ಮ ಕಷ್ಟಗಳು ಪರಿಹಾರ ಆಗತ್ತೆ. ಈಗ ಗುರು ಐದರಲ್ಲಿದ್ದಾನೆ. ಸಾಧ್ಯವಾದಷ್ಟು ಮಟ್ಟಿಗೆ ನೀವು ಸಹ ಮೇ ಎರಡನೇ ತಾರೀಕಿನ ಒಳಗೆ ನಿಮ್ಮ ಪ್ರಯತ್ನಗಳಲ್ಲಿ ಬಹಳಷ್ಟು ಮಟ್ಟಿಗೆ ಪ್ರಾರಂಭ ಮಾಡಿದ್ರೆ ನಿಮಗೆ ಅನುಕೂಲ ಆಗುತ್ತೆ. ಒಳ್ಳೆಯ ಕಾಲಗಳನ್ನು, ಒಳ್ಳೆಯ ದಿನಗಳನ್ನು ನೀವು ಇನ್ನು ನಿರೀಕ್ಷೆ ಮಾಡಬಹುದು. ಆರೋಗ್ಯದಲ್ಲೂ ಕೂಡ ಸುಧಾರಣೆ ಬರುತ್ತೆ, ಒಳ್ಳೆಯದಾಗತ್ತೆ. ನೀವು ನಾರಸಿಂಹನ ಅಂದರೆ ನರಸಿಂಹ ಲಕ್ಷ್ಮೀ ನರಸಿಂಹಸ್ವಾಮಿಯ ಕ್ಷೇತ್ರಗಳಿಗೆ ದರ್ಶನ ಮಾಡೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿ ಸುಮಾರು ಆರು ವರ್ಷಗಳಿಂದ ಕಷ್ಟಪಡ್ತಾ ಇದ್ದೀರಾ. ಶನಿ ಕಾಟ ನಡೀತಾ ಇದೆ. ಎರಡನೇ ಮನೆ ಶನಿ, ಚಿತ್ತಕ್ಲೇಶನ್ ದ್ವಿತೀಯೇ, ಎರಡನೇ ಮನೆ ಶನಿ ಸಂಚಾರ ಆಗ್ತಾ ಇರೋದ್ರಿಂದ ಮಾಡ್ತಕ್ಕಂಥ ಕೆಲಸದಲ್ಲಿ ವಿಲ ವಿಳಂಬ, ವಿಘ್ನಗಳು, ಅಕಾರಣವಾದಂತಹ ಬಂಧು ವಿರೋಧ, ಎಲ್ಲ ವಿವಾಹಕ್ಕೆ ಅನುಕೂಲ ಆಗಿ ವಿವಾಹ ತಪ್ಪತಕ್ಕಂತಹ ಒಂದು ಅವಕಾಶಗಳು ಇರುತ್ತೆ. ಅದಕ್ಕೋಸ್ಕರ ನೀವು ಮಹಾಲಕ್ಷ್ಮಿಯ ಅನುಗ್ರಹಕ್ಕೆ ಪ್ರಾರ್ಥನೆ ಮಾಡಿದ್ರೆ, ಗೋಪೂಜೆ ಮಾಡೋದ್ರಿಂದ ನಿಮ್ಮ ಕಷ್ಟಗಳು ಪರಿಹಾರ ಆಗತ್ತೆ. ಮೇ ಎರಡರ ನಂತರ ಐದನೇ ಮನೆ ಗುರು ಹೋಗೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮ್ಮ ಕಷ್ಟಗಳಲ್ಲಿ ಸುಧಾರಣೆ ಕಾಣಬಹುದು ಅಂತ ಹೇಳ್ತಾ ಇದೆ. ಇನ್ನು ಕುಂಭರಾಶಿ. ಕುಂಭರಾಶಿಗೆ ಜನ್ಮಶನಿ, ವಿತ್ತಭ್ರಂಶಂ ವಿದತ್ತೆ ದಿನಕರತನೆಯೋ ಜನ್ಮರಾಶಿ ಸ್ವಭೂತೆ. ಜನ್ಮರಾಶಿಯಲ್ಲಿ ಶನಿ ಸಂಚಾರ ಆಗುವಾಗ ನಿಮಗೆ ಗೊತ್ತಿಲ್ದಿರ ನಿಮ್ಮ ಹತ್ರ ಇರ್ತಕ್ಕಂಥ ಹಣ ನಷ್ಟ ಆಗ್ತಕ್ಕಂಥ ಒಂದು ಸ್ಥಿತಿ ಇರುತ್ತೆ. ಅದಕ್ಕೋಸ್ಕರ ಹಣಕಾಸಿನ ವಿಚಾರದಲ್ಲಿ ಎಚ್ಚರವಹಿಸಿ, ಪ್ರಯಾಣದಲ್ಲಿ ಎಚ್ಚರವಹಿಸಿ, ವಾಹನಗಳ ಚಾಲನೆಯಲ್ಲಿ ಎಚ್ಚರ ವಹಿಸಬೇಕು. ಯಾಕೆಂತಂದ್ರೆ ಈಗ ಜನ್ಮದಲ್ಲಿ ಶನಿ ಇರೋದ್ರಿಂದ ನೀವು ಸರಿಯಾಗಿದ್ರು ಯಾವುದೋ ಒಂದು ಕಾರಣದಿಂದ ನಿಮಗೆ ಅಪಘಾತಗಳಾಗ್ತಕ್ಕಂಥ ಒಂದು ಸೂಚನೆಗಳಿರುತ್ತೆ. ಅದಕ್ಕೋಸ್ಕರ ಎಚ್ಚರ ವಹಿಸಬೇಕು. ಗಣಪತಿಯ ಪ್ರಾರ್ಥನೆ ಅಥವಾ ಗಣಪತಿಯ ದೇವಾಲಯದಲ್ಲಿ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡೋದ್ರಿಂದ ನಿಮಗೆ ಕಷ್ಟಗಳು ಪರಿಹಾರ ಆಗತ್ತೆ. ಇನ್ನು ಮೀನರಾಶಿ. ಮೀನರಾಶಿಗೆ ಈಗ ಗುರು ಎರಡರಲ್ಲಿದ್ದಾನೆ. ಗುರು ರದ್ರದ್ವೆ ನವಪಂಚಮ ಶಿವದಃ. ಎರಡನೇ ಮನೆ ಗುರು ಇರೋದ್ರಿಂದ ಒಳ್ಳೆಯ ಕಾಲ ನಿಮಗೆ. ಶನಿಕಾಟ ಇದ್ರೂ ಕೂಡ ಗುರುವಿನ ಅನುಗ್ರಹ ಇದೆ. ಯಾಕೆಂದ್ರೆ ಸಕಲ ಗ್ರಹ ಬಲನೀನ ಸರಸಿಜಾಕ್ಷ ಎಂಬಂತೆ ಏನೇ ಇದ್ರೂ ಕೂಡ ಗುರು ಎರಡನೇ ಮನೆಯಲ್ಲಿದ್ದರೆ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳುತ್ತೆ. ಅದಕ್ಕೋಸ್ಕರ ಗುರುವಿನ ಅನುಗ್ರಹ ತುಂಬ ಚೆನ್ನಾಗಿದೆ. ಯಾವುದಕ್ಕೂ ಹೆದರಬೇಕಾದಿಲ್ಲ. ಹನ್ನೆರಡರಲ್ಲಿ ಶನಿ ಇದ್ರೂ ಕೂಡ ತೊಂದರೆ ಇಲ್ಲ. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ, ಸುಬ್ರಹ್ಮಣ್ಯನ ಪ್ರಾರ್ಥನೆ ಮಾಡಿ, ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುತ್ತೆ ಅಂತ ಹೇಳ್ತಾ ಇದೆ. ಈ ದ್ವಾದಶ ರಾಶಿಗಳ ಫಲಾಫಲಗಳನ್ನು ನಿಮ್ಮ ಈಗ ಸಾಮಾನ್ಯವಾಗಿರ್ತಕ್ಕಂಥ ಒಂದು ಫಲಾಫಲಗಳನ್ನು ಹೇಳಿದೆ. ನಿಮ್ಮದೇ ಆದ ಜಾತಕ ಅಥವಾ ಒಂದು ಜನ್ಮ ದಿನಾಂಕ ಇದ್ದರೆ ಒಳ್ಳೆಯ ಜ್ಯೋತಿಷಗಳ ಹತ್ರ ಹೋಗ್ಬಿಟ್ಟು ನಿಮ್ಮ ಜಾತಕವನ್ನು ಕೊಟ್ಟು ದಶಾಭುಕ್ತಿಗಳ ಅನುಸಾರವಾಗಿ ಇನ್ನೂ ಹೆಚ್ಚಿನ ನಿಖರವಾಗಿ ಫಲವನ್ನು ತಿಳ್ಕೋಬೇಕು. ಯಾಕೆಂತಂದ್ರೆ ಇದು ಕೇವಲ ಸಾಮಾನ್ಯವಾದ ಫಲಶ್ರುತಿ ಆದ ಫಲ ಹೇಳಿರೋದ್ರಿಂದ ನಿಮ್ಮದೇ ದಶಾಭುಕ್ತಿಗಳಿಗೆ ಈ ಫಲಗಳು ಬೇರೆ ಬೇರೆ ಆಗುತ್ತೆ. ಅದಕ್ಕೋಸ್ಕರ ನಿಮ್ಮದು ಕರೆಕ್ಟ್ ಆಗಿರ್ತಕ್ಕಂಥ ಒಂದು ಜನ್ಮ ದಿನಾಂಕ, ಜನ್ಮ ಸಮಯ ಇದ್ದರೆ ಒಳ್ಳೆಯ ಜ್ಯೋತಿಷಿಗಳ ಬಳಿ ಹೋಗಿ ಆ ಜನ್ಮ ದಿನಾಂಕಕ್ಕೆ ಇರ್ತಕ್ಕಂಥ ಜಾತಕವನ್ನು ತೆಗೆದು ದಶಾಭುಕ್ತಿಗಳನ್ನು ನೋಡಿ ಅದಕ್ಕೂ ಕೂಡ ಪರಿಹಾರ ಕ್ರಿಯೆಗಳನ್ನು ಮಾಡಿಕೊಂಡ್ರೆ ನಿಮ್ಮ ಎಲ್ಲ ರೀತಿಯ ದೋಷಗಳು ಪರಿಹಾರ ಆಗತ್ತೆ. ಯಾವುದೇ ಗ್ರಹ ಸ್ಥಿತಿ ಹೇಗೆ ಇರಲಿ, ಭಗವಂತನ ಅನುಗ್ರಹ ನಮ್ಮ ಮೇಲಿದ್ರೆ ಎಲ್ಲವೂ ಒಳ್ಳೆಯದಾಗತ್ತೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.